ಸಿಡಿಲು ಬಡಿದು ಇಬ್ಬರ ದಾರುಣ ಸಾವು, ಓರ್ವ ಬಾಲಕ ಚಿಂತಾಜನಕ. ಬಳ್ಳಾರಿಯ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮದಲ್ಲಿ ಘಟನೆ. ನಲವತ್ತೈದು ವರ್ಷದ ಬೀರಪ್ಪ, ಇಪ್ಪತ್ತಾರು ವರ್ಷದ ಸುನೀಲ್ ಮೃತ ವ್ಯಕ್ತಿಗಳು. ವಿನೋದ್ ಎಂಬ ಬಾಲಕನಿಗೂ ಸಿಡಿಲು ಬಡಿದು ಚಿಂತಾಜನಕ ಸ್ಥಿತಿ. ಚಿಕಿತ್ಸೆಗಾಗಿ ಸಿರುಗುಪ್ಪ ತಾಲೂಕು ಆಸ್ಪತ್ರೆಗೆ ಬಾಲಕನ ರವಾನೆ. ಹೊಲದಲ್ಲಿ ಕೆಲಸ ಮಾಡುವ ವೇಳೆ ಸಿಡಿಲು ಬಡಿದು ಈ ದುರ್ಘಟನೆ. ಸ್ಥಳದಲ್ಲಿದ್ದ ಮೂವರ ಪೈಕಿ ಇಬ್ಬರ ಸಾವು, ಓರ್ವ ಬಾಲಕನ ಸ್ಥಿತಿ ಚಿಂತಾಜನಕ. ಸಿರುಗುಪ್ಪ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ.